ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು Garuda Purana ದಲ್ಲಿರುವ ಅತ್ಯಂತ ಗೂಢವಾದ ಸತ್ಯಗಳನ್ನು ವಿವರಿಸುತ್ತೇವೆ. ಮರಣದ ನಂತರ ಏನು ನಡೆಯುತ್ತದೆ? ಆತ್ಮ ಎಲ್ಲಿ ಹೋಗುತ್ತದೆ? ಪಾಪ ಮತ್ತು ಪುಣ್ಯಗಳ ಫಲ ಹೇಗೆ ನೀಡಲಾಗುತ್ತದೆ? ನರಕ ಮತ್ತು ಸ್ವರ್ಗದ ಯಾತ್ರೆ ಹೇಗಿರುತ್ತದೆ? ಇಂತಹ ಪ್ರಶ್ನೆಗಳಿಗೆ ಈ ಪುರಾಣ ಸ್ಪಷ್ಟ ಉತ್ತರ ನೀಡುತ್ತದೆ. ಶ್ರೀ Vishnu ವಿನ ಮಾರ್ಗದರ್ಶನದಲ್ಲಿ ಗರುಡ ಮಹರ್ಷಿಗೆ ನೀಡಲಾದ ಈ ಉಪದೇಶಗಳು ಜೀವನದ ಮೌಲ್ಯ, ಸತ್ಕರ್ಮದ ಮಹತ್ವ ಮತ್ತು ಮಾನವಧರ್ಮಗಳನ್ನು ಕಲಿಸುತ್ತವೆ. ಇದು ಭಯ ಹುಟ್ಟಿಸುವ ಪುಸ್ತಕವಲ್ಲ, ಸತ್ಮಾರ್ಗದಲ್ಲಿ ಬದುಕಲು ಪ್ರೇರೇಪಿಸುವ ಗ್ರಂಥ. ಇಂದು ನಾವು ಮಾನವ ಜೀವನದ ಅತ್ಯಂತ ದೊಡ್ಡ ರಹಸ್ಯ, ಮರಣ ಮತ್ತು ಮರಣಾನಂತರದ ಲೋಕದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಮಾನವನಿಗೆ ಯಾವಾಗಲೂ ಒಂದು ಪ್ರಶ್ನೆ ಕಾಡುತ್ತದೆ: ಮರಣದ ನಂತರ ಏನು? ಆತ್ಮ ಎಲ್ಲಿ ಹೋಗುತ್ತದೆ? ಪಾಪ ಪುಣ್ಯ ಫಲ ಏನು? ಈ ಪ್ರಶ್ನೆಗೆ ಸ್ಪಷ್ಟ ಮತ್ತು ನಿಜವಾದ ಉತ್ತರ ನೀಡಿದ ದೇವಗ್ರಂಥವೇ ಶ್ರೀ Vishnu ವಿನ Garuda Purana. ಈ ವಿಡಿಯೋ ಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಜೀವನವನ್ನು ಬದಲಿಸಿಕೊಳ್ಳುವ ಗುರಿಯನ್ನು ಹೊಂದಿರಿ. ಮಾನವ ಜೀವನದ ಉದ್ದೇಶ: ಜ್ಞಾನ, ದಯೆ, ಕರುಣೆ, ಸತ್ಯ ಮತ್ತು ಧರ್ಮ. ಚಾಪ್ಟರ್ 1. Garuda Purana ಯಾವಾಗ ಹೇಳಲಾಯಿತು? ಒಮ್ಮೆ ಗರುಡ ಮಹರ್ಷಿ ಅವರ ಮನಸ್ಸಿನಲ್ಲಿ ಗಂಭೀರವಾದ ಪ್ರಶ್ನೆ ಹುಟ್ಟಿತು. ಅವರು ಶ್ರೀಮಹಾವಿಷ್ಣುವಿಗೆ ಕೇಳಿದರು, ಪ್ರಭುವೇ, ಮನುಷ್ಯನು ಸಾಯುವಾಗ ಏನಾಗುತ್ತದೆ? ಆತ್ಮ ಯಾರ ಕೈಗೆ ಹೋಗುತ್ತದೆ? ಅದಕ್ಕೆ ಶ್ರೀಮಹಾವಿಷ್ಣು ಹೇಳಿದರು, ಗರುಡ, ಮರಣದಿಂದ ಸುಟ್ಟಾಗಲ್ಲ, ಮನುಷ್ಯನು ಕರ್ಮದ ಮೂಲಕ ಬದುಕುತ್ತಾನೆ. ಈ ಮಾತಿನ ನಂತರ Vishnu ವು 18 ಅಧ್ಯಾಯಗಳಲ್ಲಿ ಮರಣಾನಂತರದ ಲೋಕವನ್ನು ಬರೆದರು. ಇದು Garuda Purana. ಚಾಪ್ಟರ್ 2. ಮರಣದ ಕ್ಷಣದಲ್ಲಿ ಏನಾಗುತ್ತದೆ? Garuda Purana ಹೇಳುತ್ತದೆ, ಮರಣದ 10 ಸೆಕೆಂಡುಗಳಲ್ಲಿ ಮನುಷ್ಯನ ಜೀವನದ ಎಲ್ಲಾ ಕ್ಷಣಗಳು ಚಿತ್ರಪಟದಂತೆ ಅವನ ಕಣ್ಣ ಮುಂದೆ ಓಡುತ್ತವೆ. ಆತ್ಮ ದೇಹದಿಂದ ಹೊರಬಂದಾಗ ಒಳ್ಳೆಯ ಕರ್ಮ ಮಾಡಿದವರು ಸುಗಂಧದ ಗಾಳಿ ದೇವದೂತರು, ಕೆಟ್ಟ ಕರ್ಮ ಮಾಡಿದವರು ಭಯಮಯ ವಾತಾವರಣ ಯಮದೂತರು. ಆ ಕ್ಷಣದ ಮೆಂಟಲ್ ಸ್ಟೇಟ್ ಮುಂದಿನ ಲೋಕವನ್ನು ನಿರ್ಧರಿಸುತ್ತದೆ. ಕತ್ತಲು, ಕೋಪ, ದ್ವೇಷ, ಮದ, ಲೋಭ. ಬೆಳಕು, ಭಕ್ತಿ, ಪ್ರೀತಿ, ಕ್ಷಮೆ, ದಾನ. ಚಾಪ್ಟರ್ 3. 48 ದಿನಗಳ ಆತ್ಮಯಾತ್ರೆ. Garuda Purana ಪ್ರಕಾರ ಮರಣದ ನಂತರ ಆತ್ಮನು 48 ದಿನಗಳ ಪ್ರಯಾಣವನ್ನು ಮಾಡುತ್ತದೆ. ಪ್ರತಿದಿನ ಆತ್ಮ ವಿವಿಧ ಲೋಕಗಳನ್ನು ಅನುಭವಿಸುತ್ತದೆ. 1 ಭೂಮಿತಲ, 2 ವಾತಲೋಕ, 3 ಪಿತೃಲೋಕ, 4 ಮತ್ತು ನಂತರ ಯಮಲೋಕ. ಈ ಪ್ರಯಾಣದಲ್ಲಿ ಆತ್ಮ ತನ್ನ ಕರ್ಮದ ರಿಫ್ಲೆಕ್ಷನ್ ಅನ್ನು ಅನುಭವಿಸುತ್ತದೆ. ಎಲ್ಲ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳು ಎದುರಾಗುತ್ತವೆ. 1ನೇ ದಿನ ಕುಟುಂಬದ ಅಳಿಕೆ ಮತ್ತು ದುಃಖ. 7ನೇ ದಿನ ಆತ್ಮ ಮನೆಯಲ್ಲಿ ತಿರುಗುವುದು. 13ನೇ ದಿನ ಆತ್ಮ ಸಂಬಂಧದಿಂದ ಸಂಪೂರ್ಣವಾಗಿ ಬೇರ್ಪಡುವುದು. 48ನೇ ದಿನ ಆತ್ಮ ತನ್ನ ನೆಕ್ಸ್ಟ್ ಬರ್ತ್ ಪನಿಷ್ಮೆಂಟ್ ರಿವಾರ್ಡ್ ಕಡೆಗೆ ಸಾಗುವುದು. ಚಾಪ್ಟರ್ 4. ಪಾಪ ಮತ್ತು ಪುಣ್ಯದ ತೂಕ.
ಯಮನ ದರ್ಶನದ ಸಮಯದಲ್ಲಿ ಆತ್ಮನ ಮುಂದೆ ಚಿತ್ರಗುಪ್ತ ಅವರ ಲೆಕ್ಕಪತ್ರ ಬರುತ್ತದೆ. ಅದರಲ್ಲಿದೆ ಎಷ್ಟು ಬಾರಿ ಸತ್ಯ ಮಾತನಾಡಿದರು, ಎಷ್ಟು ಮಂದಿ ಕಣ್ಣೀರು ಹಾಕಿಸಿದರು, ಎಷ್ಟು ಮಂದಿಗೆ ಸಹಾಯ ಮಾಡಿದರು, ಎಷ್ಟು ಬಾರಿ ಸ್ವಾರ್ಥ ಮಾಡಿದರು. ಪ್ರತಿ ಕಣ್ಣೀರಿಗೂ ಒಂದು ಲೆಕ್ಕವಿದೆ. ಪ್ರತಿ ಪುಣ್ಯಕ್ಕೂ ಶಕ್ತಿ ಇದೆ. ಯಾರೂ ತಪ್ಪಿಸಿಕೊಳ್ಳಲಾಗುವುದಿಲ್ಲ ದೇವರ ನ್ಯಾಯನಂಟು. ಕೆಲ ಪಾಪಗಳು ದ್ರೋಹ, ಸುಳ್ಳು, ಹಿರಿಯರನ್ನು ಅವಮಾನ, ಅಹಂಕಾರ, ಮೋಸ, ಪ್ರಾಣಿಹಿಂಸೆ. ಕೆಲ ಪುಣ್ಯಗಳು ಅನ್ನದಾನ, ಸತ್ಯ, ಕರುಣೆ, ದಯೆ, ಭಕ್ತಿ. ಚಾಪ್ಟರ್ 5 ನರಕ ಮತ್ತು ಸ್ವರ್ಗ. Garuda Purana 28 ವಿಧದ ನರಕಗಳನ್ನು ವಿವರಿಸುತ್ತದೆ. ಅದು ಭಯ ಹುಟ್ಟಿಸಲು ಅಲ್ಲ, ಎಚ್ಚರಿಸಲು. ನರಕ ಎಂಬುದು ದಂಡನೆ ಮಾಡುವ ಸ್ಥಳವಲ್ಲ, ಆತ್ಮವನ್ನು ಶುದ್ಧಗೊಳಿಸುವ ಸ್ಥಳ. ಸ್ವರ್ಗ ಎಂಬುದು ಬಹುಮಾನ ಪಡೆಯುವ ಸ್ಥಳವಲ್ಲ, ವಿಶ್ರಾಂತಿ ಪಡೆಯುವ ಸ್ಥಳ. ಜೀವಿತದಲ್ಲಿ ದುಃಖ ನೀಡಿದ್ದರೆ ನರಕ, ಜೀವಿತದಲ್ಲಿ ಸಂತೋಷ ನೀಡಿದ್ದರೆ ಸ್ವರ್ಗ. ಆದರೆ ಅಂತಿಮ ಗುರಿ ಮೋಕ್ಷ, ಪುನರ್ಜನ್ಮದ ಚಕ್ರದಿಂದ ಹೊರಬರುವುದು. ಚಾಪ್ಟರ್ 6 ಜೀವನದ ನಿಜವಾದ ಅರ್ಥ. Garuda Purana ಕಲಿಸುತ್ತದೆ, ಮಾನವ ಜನ್ಮ ಅಮೂಲ್ಯ. ಹಣ ಎಲ್ಲರಿಗೂ ಸಿಗುತ್ತದೆ, ಆದರೆ ಮನುಷ್ಯತ್ವ ಎಲ್ಲರಲ್ಲಿಲ್ಲ. ಹೆಸರು ಎಲ್ಲರೂ ಮಾಡುತ್ತಾರೆ, ಆದರೆ ನೆನಪು ಕೆಲವರು ಮಾತ್ರ ಬಿಡುತ್ತಾರೆ. ಮನೆಯೊಂದನ್ನು ಕಟ್ಟಬಹುದು, ಆದರೆ ಹೃದಯವನ್ನು ಕಟ್ಟಲು ಪ್ರೀತಿ ಬೇಕು. ಒಳ್ಳೆಯತನವೇ ನಿಜವಾದ ಸಂಪತ್ತು. ಚಾಪ್ಟರ್ 7 5 ಅತಿ ದೊಡ್ಡ ಪುಣ್ಯಗಳು. 1. ಅನ್ನದಾನ. 2. ಗೌದಾನ ಸಹಾಯ. 3. ಕ್ಷಮೆ. 4. ವಿನಯ ಮತ್ತು ಮೃದುವಾಗಿರುವಿಕೆ. 5. ಪವಿತ್ರ ಭಕ್ತಿ. ಚಾಪ್ಟರ್ 8 ಜೀವನದ ನಿಯಮಗಳು. ಯಾರಿಗೂ ನೋವು ಕೊಡಬೇಡಿ, ಯಾರನ್ನೂ ಹಗೆ ಮಾಡಬೇಡಿ. ನಗುವನ್ನು ಕೊಡಿ, ಕಣ್ಣೀರನ್ನು ಅಲ್ಲ. ಕುಟುಂಬ, ಸ್ನೇಹ, ಪ್ರೀತಿ, ಇದುವೇ ನಮ್ಮ ಜೀವನದ ದೊಡ್ಡ ಉಡುಗೊರೆಗಳು. Garuda Purana ನ ಸಂದೇಶ: ಮರಣದ ಭಯ ಬೇಡ, ಪಾಪದ ಭಯ ಬೇಕು. ಯಾವುದನ್ನೂ ತೆಗೆದುಕೊಂಡು ಹೋಗಲು ಆಗುವುದಿಲ್ಲ. ಕರ್ಮ ಮಾತ್ರ ನಿಮ್ಮ ಜೊತೆಗೆ ಬರುತ್ತದೆ. ಆದ್ದರಿಂದ ಪ್ರೀತಿಸಿ, ಸಹಾಯ ಮಾಡಿ, ನಗಿಸಿ, ಕ್ಷಮಿಸಿ, ಧರ್ಮದ ಮಾರ್ಗದಲ್ಲಿ ನಡೆಯಿರಿ. ಧನ್ಯವಾದಗಳು. ಹರೇ Vishnu. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.